ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸಿಎಂ Siddaramaiah ನವರಿಗೆ ಮತ್ತೊಂದು ಇಕ್ಕಟ್ಟು ಶುರುವಾಗಿದೆ. ಅದು ಜಾತಿ ಗಣತಿಯ ಇಕ್ಕಟ್ಟು. ಈ ಇಕ್ಕಟ್ಟು ಬಿಕ್ಕಟ್ಟು ಎಲ್ಲಿವರೆಗೆ ಬೇಕಾದರೂ ತಗೊಂಡು ಹೋಗಿ ನಿಲ್ಲಿಸಬಹುದು. ಸದ್ಯ ಪರಿಸ್ಥಿತಿ ಎಲ್ಲಿವರೆಗೆ ಬಂದಿದೆ ಅಂದ್ರೆ, ಸಿಎಂ Siddaramaiah ನವರಿಗೆ ಈ ಹಿಂದಿನಿಂದಲೂ ಕೂಡ ತಮ್ಮ ಕ್ಯಾಬಿನೆಟ್ ಮೇಲೆ ಸಂಪೂರ್ಣವಾದಂಥ ಕಂಟ್ರೋಲ್ ಇತ್ತು. ಸಚಿವ ಸಂಪುಟ ಸಭೆಯಲ್ಲಿ ಎಂಥದ್ದೇ ಸೂಕ್ಷ್ಮ ವಿಚಾರಗಳು ಚರ್ಚೆಗೆ ಬರಲಿ, ಅದನ್ನು Siddaramaiah ನವರು ಸರಿಯಾದ ರೀತಿಯಲ್ಲಿ ಹ್ಯಾಂಡಲ್ ಮಾಡ್ತಾ ಇದ್ರು ಅಥವಾ ಇಡೀ ಸಭೆಯನ್ನ ಕಂಟ್ರೋಲ್ಗೆ ತೆಗೆದುಕೊಳ್ತಾ ಇದ್ರು. ಅದರ ನಡುವೆಯೂ ಕೂಡ ಒಂದಷ್ಟು ಸಚಿವರೇನಾದರೂ Siddaramaiah ನವರ ವಿರುದ್ಧ ತಮ್ಮ ಅಸಮಾಧಾನವನ್ನ ತೋಡ್ಕೊಂಡ್ರೆ ಬಹುತೇಕ ಸಚಿವರೆಲ್ಲರೂ ಕೂಡ Siddaramaiah ನವರ ಬೆಂಬಲಕ್ಕೆ ನಿಂತ್ಕೊಳ್ತಾ ಇದ್ರು. ಹೀಗಾಗಿ Siddaramaiah ನವರಿಗೆ ಎಲ್ಲ ವಿಚಾರಗಳನ್ನ ಹ್ಯಾಂಡಲ್ ಮಾಡೋದು ಬಹಳ ಸುಲಭ ಅಂತ ಆಗ್ಬಿಟ್ಟಿತ್ತು. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗ್ತಾ ಇರಲಿಲ್ಲ. ಆದರೆ ಈ ಜಾತಿ ಗಣತಿಯ ವಿಚಾರ ಇದೆಯಲ್ಲ, Siddaramaiah ನವರ ಕಂಟ್ರೋಲ್ ತಪ್ಪುವ ಹಾಗೆ ಮಾಡಿಬಿಟ್ಟಿದೆ. ತಮ್ಮ ಸಚಿವ ಸಂಪುಟದ ಮೇಲೆ ಹಿಡಿತ ಸಾಧಿಸೋದಕ್ಕೆ ಸಾಧ್ಯ ಆಗದಂತ ಪರಿಸ್ಥಿತಿ. ನಿನ್ನೆಯ ಸಂಪುಟ ಸಭೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವರದಿ ಆಗ್ತಾ ಇದೆ, ನೀವು ಈಗಾಗಲೇ ಗಮನಿಸಿರಬಹುದು. ನೋಡಿ, Siddaramaiah ನವರನ್ನ ಯಾವ ಹಂತಕ್ಕೆ ತೆಗೆದುಕೊಂಡು ಬಂತು ಎನ್ನುವ ರೀತಿಯಲ್ಲಿ ಚರ್ಚೆಲ್ಲವೂ ಕೂಡ ನಡೆಯೋದಕ್ಕೆ ಆರಂಭ ಆಗಿದೆ. ನಿನ್ನೆ ಸಂಪುಟ ಸಭೆ ಆರಂಭ ಆಗ್ತಾ ಇದ್ದ ಹಾಗೆ ಸಚಿವರಾಗಿರುವಂಥ MB Patil ತೀವ್ರವಾದಂಥ ಆಕ್ರೋಶವನ್ನ ಹೊರಹಾಕ್ಬಿಟ್ರಂತೆ. ಅವರ ಆಕ್ರೋಶವನ್ನ ನೋಡಿ Siddaramaiah ಸೇರಿದಂತೆ ಉಳಿದ ಸಚಿವರು ಕೂಡ ಅರಕ್ಷಣ ಶಾಕ್ಗೆ ಒಳಗಾದ್ರು. ನಮ್ಮ ಜಾತಿಯನ್ನ ನೀವು ಏನು ಮಾಡ್ತಾ ಇದ್ದೀರಿ, ಎಷ್ಟು ಅಂತ ಹೊಡಿತೀರಿ, ಮುಂದೆ ಪರಿಸ್ಥಿತಿ ಎಲ್ಲಿವರೆಗೆ ಹೋಗುತ್ತೆ, ಇದರ ಆಫ್ಟರ್ ಎಫೆಕ್ಟ್ ಗೊತ್ತಾ ನಿಮಗೆ ಎನ್ನುವ ರೀತಿಯಲ್ಲಿ ಆಕ್ರೋಶವನ್ನು ಹೊರಹಾಕಿದ್ರಂತೆ. ಅದಕ್ಕೆ ಇನ್ನೊಂದಷ್ಟು ಲಿಂಗಾಯತ ಸಚಿವರು ಕೂಡ ಸಾಥನ್ನ ಕೊಟ್ಟಿದ್ದಾರೆ. ಜೊತೆಗೆ DK shivakumar ಕೂಡ ತಮಗಿದ್ದಂಥ ಅಸಮಾಧಾನ, ಭಿನ್ನಾಭಿಪ್ರಾಯ ಅದನ್ನು ಕೂಡ ಸಂಪುಟ ಸಭೆಯಲ್ಲಿ ವ್ಯಕ್ತಪಡಿಸಿದ್ದಾರೆ. MB Patil ಅಂತೂ ಟೇಬಲ್ ಅನ್ನ ಕುಟ್ಟಿ ತಮ್ಮ ಸಿಟ್ಟನ್ನ ಹೊರಹಾಕಿದ್ದಾರೆ. ಇನ್ನೊಂದಷ್ಟು ಸಚಿವರ ವರ್ತನೆಯೂ ಕೂಡ ಹೆಚ್ಚು ಕಡಿಮೆ ಅದೇ ರೀತಿಯಲ್ಲಿ ಇತ್ತು. ಬೇರೆ ಬೇರೆ ಸಂದರ್ಭದಲ್ಲಿ ಏನಾಗ್ತಿತ್ತು ಅಂದ್ರೆ, ಅದೆಂಥದ್ದೇ ಸೂಕ್ಷ್ಮ ವಿಚಾರ ಆಗಿರಲಿ, ಈ ರೀತಿಯಾಗಿ ಏನಾದರೂ ಒಂದಷ್ಟು ಸಚಿವರು ಆಕ್ರೋಶ ಅಸಮಾಧಾನ ವ್ಯಕ್ತಪಡಿಸಿದ್ರೆ ಬಹುತೇಕ ಸಚಿವರು, ಹೆಚ್ಚು ಕಡಿಮೆ ಒಂದು 15ರಿಂದ 20 ಸಚಿವರು Siddaramaiah ನವರ ಬೆಂಬಲಕ್ಕೆ ನಿಂತ್ಕೊಳ್ತಾ ಇದ್ರು. ಆದ್ರೆ ನಿನ್ನೆ ಬೆಂಬಲಕ್ಕೆ ನಿಂತಂತವರು ಕೇವಲ 3 ಸಚಿವರು ಮಾತ್ರ ಅಂತ ವರದಿ ಆಗ್ತಾ ಇದೆ. ಒಂದು ಭೈರತಿ ಸುರೇಶ್, ಮತ್ತೊಂದು ಸಂತೋಷ್ ಲಾಡ್, ಹಾಗೆ ಮುನಿಯಪ್ಪ ಅರೆಬರೆ ಮನಸ್ಸಿನಲ್ಲಿ ಬೆಂಬಲಕ್ಕೆ ನಿಂತ್ಕೊಂಡ್ರಂತೆ. ಉಳಿದಂಥವ್ರು ಯಾರು ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿಲ್ಲ. ಅದರ ಬದಲಾಗಿ ತಮಗಿದ್ದಂಥ ಸಿಟ್ಟನ್ನ ಹೊರಹಾಕಿದ್ದಾರೆ. ಇನ್ನೊಂದಷ್ಟು ಮಂದಿ ಸಚಿವರು ಇದು ಯಾವುದೂ ಬೇಡ ಎನ್ನುವ ರೀತಿಯಲ್ಲಿ ಮೌನವಾಗಿ ಕುಳಿತುಕೊಂಡಿದ್ರಂತೆ. ನೀವೆಲ್ಲರೂ ಇಷ್ಟಪಟ್ಟಂತ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಕಾಶಿ ಅಯೋಧ್ಯೆಗೆ ಮತ್ತೊಂದು ಟ್ರಿಪ್ ಅನ್ನ ಆಯೋಜನೆ ಮಾಡಿದೆ. ಕೇವಲ 39,500 ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಗಯಾ, ಬೋಧ್ ಗಯಾ 5 ದಿನಗಳ ಕಾಲ ಓಡಾಡಬಹುದು. ಈ ವಿಶೇಷವಾದಂಥ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ನೀಟಾಗಿ ದೇವರ ದರ್ಶನ, AC transport ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, 24x7 tour manager assistance, ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ಅಕ್ಟೋಬರ್ 25. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನು ಬುಕ್ ಮಾಡಿ.
ಅಂದ್ರೆ ಈ ಜಾತಿ ಗಣತಿಯ ವಿಚಾರ Siddaramaiah ನವ್ರನ್ನ ಯಾವ ಹಂತದವರೆಗೆ ತೆಗೆದುಕೊಂಡು ಬಂತು, ಅಥವಾ ಅವರ ಸಂಪುಟ ಸಹೋದ್ಯೋಗಿಗಳೇ ಅಥವಾ ಸಂಪುಟದಲ್ಲಿರುವಂಥ ಸಚಿವರೇ ಅವರ ವಿರುದ್ಧವೇ ತಿರುಗಿ ಬೀಳುವಂತೆ ಮಾಡ್ತಲ್ಲ ಎನ್ನುವ ರೀತಿಯಲ್ಲಿ ಇದೀಗ ಜೋರಾದಂಥ ವ್ಯಾಖ್ಯಾನ, ವಿಶ್ಲೇಷಣೆ ಎಲ್ಲವೂ ಕೂಡ ನಡೆಯೋದಿಕ್ಕೆ ಶುರುವಾಗ್ಬಿಟ್ಟಿದೆ. ಹೀಗಾಗಿ Siddaramaiah ನವರು ಈ ವಿಚಾರದಲ್ಲಿ ತೀರಾ ಇಕ್ಕಟ್ಟಿಗೆ ಸಿಕ್ಕಾಕೊಂಡು ಬಿಟ್ಟಿದ್ದಾರೆ. ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ, Siddaramaiah ನವರು ಜಾತಿ ಗಣತಿ ಬೇಕೇ ಬೇಕು ಅಂತ ಪಟ್ಟಿಡಿದ್ರೆ, ಇತ್ತ DCM DK shivakumar ಸೇರಿದಂತೆ ಇನ್ನೊಂದಷ್ಟು ಮಂದಿ ಬೇಡ ಎನ್ನುವಂತ ಮನಸ್ಥಿತಿಗೆ ಬಂದಿದ್ದಾರೆ. ಹಾಗಾದ್ರೆ ಏನಾಗ್ತಿದೆ ಈ ಜಾತಿ ಗಣತಿ ವಿಚಾರಕ್ಕೆ? ಒಂದಷ್ಟು ಡೀಟೇಲ್ ಅನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಒಂದು ವೇಳೆ ಜಾತಿ ಗಣತಿ ಅನ್ನೋದು ಹೊಸತಲ್ಲ. 2013ರಲ್ಲಿ Siddaramaiah ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲೇ ಆಗ ಕಾಂತರಾಜು ನೇತೃತ್ವದಲ್ಲಿ ಒಂದು ಸಮಿತಿಯನ್ನ ರಚನೆ ಮಾಡಲಾಗಿತ್ತು. ಅದಾದ ಬಳಿಕ ಆದಂತ ಇನ್ನೊಂದು ಬೆಳವಣಿಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ಲಿಂಗಾಯತ ಪ್ರತ್ಯೇಕ ಧರ್ಮದ ವಿಚಾರ. ಅದು ಕಾಂಗ್ರೆಸ್ಗೆ ಎಷ್ಟರ ಮಟ್ಟಿಗೆ ಹೊಡೆತ ಕೊಡ್ತು ಅಂದ್ರೆ, ಇನ್ನು ಮುಂದೆ ಅಂತಹ ವಿಚಾರಗಳಿಗೆ ಹೋಗಲೇಬಾರ್ದು ಎನ್ನುವ ಹಂತದವರೆಗೆ ತೆಗೆದುಕೊಂಡು ಹೋಗ್ಬಿಡ್ತು. ಸಾಲು ಸಾಲು ಸಚಿವರು ಸೋತ್ ಹೋಗಿಬಿಟ್ರು. ಪರಿಸ್ಥಿತಿ ಅಂತೂ ತೀರಾ ತೀರಾ ಕೆಟ್ಟದಾಗ್ಬಿಡ್ತು. ಕಾಂಗ್ರೆಸ್ ಅನ್ನ ಒಂದು ರೀತಿಯಲ್ಲಿ ಪಾತಾಳಕ್ಕೆ ಕುಸಿಯುವ ರೀತಿಯಲ್ಲಿ ಮಾಡಿಬಿಡ್ತು. ಕಾಂಗ್ರೆಸ್ ಅಂದ್ಕೊಂಡಿತ್ತು ನಮಗೆ ಲಾಭ ಆಗುತ್ತೆ ಅಂತ ಹೇಳಿ, ಅದರ ಲಾಭ ಅಲ್ಲ, ದೊಡ್ಡ ಮಟ್ಟಿಗೆ ಪೆಟ್ಟನ್ನು ಕೊಡ್ತು. ಅದಾದ ನಂತರವೂ ಕೂಡ ಜಾತಿ ಗಣತಿಗೆ ಸಂಬಂಧಪಟ್ಟಾಗ ಒಂದಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತಾನೆ ಇತ್ತು. ಇದರ ನಡುವೆ ಕಾಂಗ್ರೆಸ್ ಹೈಕಮಾಂಡ್ ಏನ್ ಮಾಡುತ್ತೆ ಅಂದ್ರೆ ಒಂದು ಕ್ಯಾಂಪೇನ್ ಅನ್ನು ಆರಂಭಿಸಿಬಿಟ್ಟಿತ್ತು, ಜಾತಿ ಗಣತಿ ಆಗಬೇಕು ಅಂತ. ಅವ್ರ ಒತ್ತಾಯ ಏನಪ್ಪಾ ಅಂದ್ರೆ, ಸಣ್ಣ ಸಣ್ಣ ಜಾತಿಯವರಿಗೆ ಅಥವಾ ಎಲ್ಲಾ ಜಾತಿಯವರಿಗೂ ಕೂಡ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸಮಾನವಾಗಿ ಎಲ್ಲ ಹಕ್ಕುಗಳು ಸಿಗಬೇಕು, ಈ ಕಾರಣಕ್ಕಾಗಿ ಜಾತಿ ಗಣತಿ ಆಗಬೇಕು ಅಂತ ಹೇಳಿ ಅವರು ಕೇಂದ್ರ ಸರ್ಕಾರವನ್ನ ಒತ್ತಾಯಿಸೋದಕ್ಕೆ ಶುರು ಮಾಡಿಕೊಂಡ್ರು. ಇಲ್ಲ, ರಾಜ್ಯದಲ್ಲಿ ಅವರದ್ದೇ ಸರ್ಕಾರ ಇತ್ತಲ್ಲ, ಕಾಂಗ್ರೆಸ್ ಸರ್ಕಾರ ಈ ಬಾರಿ, ಆ ಕಾರಣಕ್ಕಾಗಿ ಮತ್ತೊಮ್ಮೆ ಈ ಕಾಂತರಾಜು ವರದಿ ಮತ್ತೊಮ್ಮೆ ಮುನ್ನೆಲೆಗೆ ಬಂತು. ಆ ಸಮಿತಿ ರಚನೆ ಮಾಡಿ ಬಹಳ ವರ್ಷಗಳಾಗಿತ್ತು, ಜೊತೆಗೆ ಅವರು ವರದಿಯನ್ನು ಕೊಟ್ಟು ಬಹಳ ಟೈಮ್ ಆಗಿತ್ತು. ಆದರೆ ಅದನ್ನು ಬಿಡುಗಡೆ ಮಾಡುವಂಥ ಧೈರ್ಯವನ್ನ ಯಾವ ಸರ್ಕಾರ ಬಂದರೂ ಕೂಡ ತೋರಿಸ್ತಾ ಇರಲಿಲ್ಲ. ಅಂತಿಮವಾಗಿ ಕಾಂಗ್ರೆಸ್ ಸರ್ಕಾರ ಕಾಂತರಾಜು ವರದಿಗೆ ಮತ್ತೊಮ್ಮೆ ಕೈ ಹಾಕ್ತಾ ಇದ್ದ ಹಾಗೆ ಅದು ಕೂಡ ಒಂದು ರೀತಿಯಲ್ಲಿ ಬಿಸಿ ಕೆಂಡವಾಗಿ ಸುಡೋದಿಕ್ಕೆ ಶುರುವಾಗ್ಬಿಡ್ತು. ಮತ್ತೊಮ್ಮೆ ಆಕ್ರೋಶ ಭುಗಿಲೆದ್ಬಿಡ್ತಪ್ಪ ರಾಜ್ಯದಲ್ಲಿ. ಒಕ್ಕಲಿಗರಿಗೆ ಅನ್ಯಾಯ ಆಗಿದೆ, ಲಿಂಗಾಯತರಿಗೆ ಅನ್ಯಾಯ ಆಗಿದೆ, ಈ ಜಾತಿ ಗಣತಿಯ ಅವೈಜ್ಞಾನಿಕ, ಇದು ಸರಿ ಇಲ್ಲ, ಇಲ್ಲಿ ಲೋಪಗಳಿದ್ದಾವೆ, ಮನೇಲೇ ಕುತ್ಕೊಂಡು ಮಾಡಿದ್ದಾರೆ, ಬೀದಿಗಿಳಿದು ಸರಿಯಾದ ರೀತಿಯಲ್ಲಿ ಮಾಹಿತಿಯನ್ನು ಸಂಗ್ರಹಿಸಿಲ್ಲ, ಹಾಗೆ ಹೀಗೆ ಎನ್ನುವಂಥ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತು. ಬಿಜೆಪಿ ನಾಯಕರು ಕೂಡ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು, ಜಾತಿ ಗಣತಿ ಬೇಡ ಎನ್ನುವ ರೀತಿಯಲ್ಲಿ ಮಾತಾಡ್ತಾ ಇದ್ರು. ಹೀಗಿದ್ದಾಗಲೇ ಒಂದು ಬೆಳವಣಿಗೆ ಕೇಂದ್ರದಲ್ಲಾಯಿತು. ಅಲ್ಲಿ ಕೇಂದ್ರ ಸರ್ಕಾರ ಘೋಷಣೆ ಮಾಡಿಬಿಡುತ್ತೆ, ನಾವು ಕೇಂದ್ರದ ಕಡೆಯಿಂದ ಜಾತಿ ಗಣತಿಯನ್ನ ಮಾಡ್ತಿದ್ದೀವಿ ಎನ್ನುವ ರೀತಿಯಲ್ಲಿ. ಆಗ Siddaramaiah ಮತ್ತೊಮ್ಮೆ ಯೋಚನೆಯನ್ನ ಮಾಡ್ತಾರೆ. ಈಗ ಕೇಂದ್ರ ಹೇಗೂ ಒಂದು ಜಾತಿ ಗಣತಿಯನ್ನ ಮಾಡಿ ತನ್ನ ವರದಿಯನ್ನು ಬಿಡುಗಡೆ ಮಾಡುತ್ತೆ, ಆದರೆ ಅದಕ್ಕೂ ಮುನ್ನ ನಾವು ಜಾತಿ ಗಣತಿಯನ್ನ ಬಿಡುಗಡೆ ಮಾಡುವ ಮೂಲಕ ಅದರ ಕ್ರೆಡಿಟ್ ಅನ್ನ ತೆಗೆದುಕೊಳ್ಬೇಕು ಅಂತ. ಆಗ ತೆಗೆದುಕೊಂಡಂತ ನಿರ್ಧಾರ ಏನಪ್ಪಾ ಅಂದ್ರೆ, ಈ ಕಾಂತರಾಜು ವರದಿಯನ್ನ ಬದಿಗೆ ಸರಿಸಿ ಬಿಡ್ತಾರೆ. ಹೈಕಮಾಂಡ್ ಕೂಡ ಅದೇ ರೀತಿಯಾಗಿ ಸೂಚನೆಯನ್ನು ಕೊಡುತ್ತೆ, ಬದಿಗೆ ಸರಿಸಿಬಿಡ್ತಾರೆ. ಅಲ್ಲಿ ಖರ್ಚಾಗಿದ್ದು ಹೆಚ್ಚು ಕಡಿಮೆ 165 ಕೋಟಿ ನಮ್ಮ ನಿಮ್ಮ ತೆರಿಗೆ ಹಣ ಎಲ್ಲವೂ ಕೂಡ ಗುಳುಮ್ಮು ಸ್ವಾಹ.
ಅಥವಾ ನೀರಿನಲ್ಲಿ ಹೋಮ ಮಾಡ್ದಂಗೆ ಆಗ್ಬಿಡ್ತು. ಒಂದೊಂದು ರೂಪಾಯಿ ದುಡಿಯೋದು ಕಷ್ಟ ಇದೆ. ಅಂಥದ್ರಲ್ಲಿ ಒಂದು ಸಮಿತಿ ಮಣ್ಣು ಮಸಿ ಅಂತೇಳಿ 165 ಕೋಟಿ ಹಣವನ್ನು ತೆಗೆದುಕೊಂಡು ಹೋಗಿ ಬಾವಿಗೆಸ್ತಂಗೆ ಆಗ್ಬಿಡ್ತು ಬಿಡಿ. ಅದಾಯ್ತಾ? ಅದಾದ್ಮೇಲೆ ಹೊಸ ಜಾತಿ ಗಣತಿ, ಇದಕ್ಕೆಷ್ಟು ಖರ್ಚು? 425 ಕೋಟಿ. ಇದನ್ನ ನೀವೆಲ್ಲರೂ ಕೂಡ ಸೂಕ್ಷ್ಮವಾಗಿ ಗಮನಿಸಬೇಕು. ಈ ಜಾತಿ ಗಣತಿ ಅಂತ ಶುರು ಆಗ್ತಾ ಇದ್ದ ಹಾಗೆ ಇದು ದೊಡ್ಡ ವಿವಾದದ ಕಿಡಿಯನ್ನು ಹೊತ್ತಿಸಿಬಿಟ್ಟಿದೆ. ಈ ಬಿಜೆಪಿಯವರು ವಿರೋಧ ವ್ಯಕ್ತಪಡಿಸೋದು, ಜೆಡಿಎಸ್ನವರು ಅವೆಲ್ಲ ನಾರ್ಮಲ್ ಬಿಡಿ. ಈ ಕಾಂಗ್ರೆಸ್ನ ಒಳಗಡೆ ಇದೊಂದು ಕಿಚ್ಚನ್ನು ಶುರು ಮಾಡಿಬಿಟ್ಟಿದೆ. ಕಾಂಗ್ರೆಸ್ನ ಒಳಗಡೆಯೇ ತೀವ್ರ ಆಕ್ರೋಶ ವ್ಯಕ್ತವಾಗ್ತಿದೆ. ಅದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಈ ಜಾತಿ ಗಣತಿಯನ್ನ ಮಾಡ್ತಿರುವಂತ ರೀತಿ. ಒಂದು ಪ್ರಮುಖ ಆಕ್ರೋಶ ವ್ಯಕ್ತವಾಗಿದ್ದೇನಪ್ಪ ಅಂದ್ರೆ ಈ ಕ್ರಿಶ್ಚಿಯನ್ ಧರ್ಮದ ವಿಚಾರದಲ್ಲಿ ಇವ್ರು ಏನ್ ಮಾಡಿಬಿಟ್ಟಿದ್ದಾರೆ ಅಂದ್ರೆ ಆ ಜಾತಿ ಗಣತಿಯ ಕಾಲಂಗಳೆಲ್ಲವೂ ಕೂಡ ಇದೆಯಲ್ಲ, ಅದರಲ್ಲಿ ಈ ಹಿಂದೂ ಧರ್ಮದಿಂದ ಕ್ರಿಶ್ಚಿಯನ್ ಧರ್ಮಕ್ಕೆ ಕನ್ವರ್ಟ್ ಆಗಿರ್ತಾರಲ್ಲ, ಫಾರ್ ಎಕ್ಸಾಂಪಲ್ ಒಕ್ಕಲಿಗರಿಂದ ಕ್ರಿಶ್ಚಿಯನ್ ಧರ್ಮ ಕನ್ವರ್ಟ್ ಆಗಿದ್ರು ಅಂತ ಇಟ್ಕೊಳ್ಳಿ. ಅಲ್ಲಿ ಹೆಂಗ್ ಮೆನ್ಷನ್ ಮಾಡಿದ್ದಾರೆ ಅಂದ್ರೆ Vokkaliga Christian, Lingayat Christian, Kuruba Christian, Billava Christian, ಮತ್ತೊಂದು ಯಾವುದೋ ಒಬ್ಬ ಜಾತಿಯ ಕ್ರಿಶ್ಚಿಯನ್, ಈ ರೀತಿಯಾಗಿ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. ಅದು ಯಾವ ರೀತಿನೋ ಗೊತ್ತಿಲ್ಲ. ಅಂದ್ರೆ ಈಗ ಒಮ್ಮೆ ಹಿಂದೂ ಧರ್ಮವನ್ನ ಬಿಟ್ಟು ಹೋದ್ರು ಅಂತ ಆದ್ರೆ ಆ ಜಾತಿನೂ ಬಿಟ್ಟು ಹೋದ ಹಂಗೆ ಅವ್ರು ಕ್ರಿಶ್ಚಿಯನ್ ಅಂತಾನೆ ಅರ್ಥ ಆಗ್ಬಿಡುತ್ತೆ. ಅದು ಬಿಟ್ಟು ಇಲ್ಲಿ ಅವ್ರು ಲಿಂಗಾಯತ ಸಮುದಾಯದಲ್ಲಿ ಇದ್ರು ಅಥವಾ ಒಕ್ಕಲಿಗರಾಗಿದ್ರು ಅಂತ ಹೇಳಿ ಕ್ರಿಶ್ಚಿಯನ್ ಹೋದ್ಮೇಲೆ ಅದು ಒಕ್ಕಲಿಗ ಅನ್ನೋದನ್ನ ಅವರು ಕ್ಯಾರಿ ಮಾಡ್ಕೊಂಡು ಹೋಗೋಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಇವರು ಅಂಥದ್ದೊಂದು ಅವಕಾಶವನ್ನ ಮಾಡ್ಕೊಟ್ಬಿಟ್ಟಿದ್ರು. ಅದಕ್ಕಂತೂ ವಿಪರೀತ ಆಕ್ರೋಶ ವ್ಯಕ್ತವಾಗ್ಬಿಡುತ್ತೆ. ಅದು ಹೆಂಗ್ರಿ ಇದು, ಅವ್ರು ಹಿಂದೂ ಧರ್ಮನೇ ಬೇಡ ಅಂತ ಹೋದ್ಮೇಲೆ ಕ್ರಿಶ್ಚಿಯನ್ ಅಂತ ಆದ್ಮೇಲೆ ಮತ್ತೆ ಹಿಂದೂ ಧರ್ಮದಲ್ಲಿರುವಂಥ ಜಾತಿನ ಕ್ಯಾರಿ ಮಾಡೋದಕ್ಕೆ ಹೇಗೆ ಸಾಧ್ಯ? ಅವ್ರಿಗೆ ಆ ಕಡೆ ಕ್ರಿಶ್ಚಿಯನ್ ಧರ್ಮನೂ ಬೇಕು, ಇತ್ತ ಅವ್ರ ಜಾತಿಲಿ ಸಿಗುವಂತ ಸವಲತ್ತು ಬೇಕು ಅಂದ್ರೆ ಅದು ಅರ್ಥ ಏನು ಎನ್ನುವ ರೀತಿಯಲ್ಲಿ ಒಂದಷ್ಟು ಆಕ್ರೋಶ ವ್ಯಕ್ತವಾಯಿತು. ಬಹುತೇಕ ಅದನ್ನ ಕೈ ಬಿಡುವಂತ ಸಾಧ್ಯತೆ ಇದೆ. ಅದರ ಜೊತೆಗೆ 331 ಹೆಚ್ಚುವರಿ ಜಾತಿಗಳ ಸೇರ್ಪಡೆ, ಅದು ಕೂಡ ತೀವ್ರ ಆಕ್ರೋಶಕ್ಕೆ ಕಾರಣ ಆಗ್ಬಿಟ್ಟಿದೆ. ಮತ್ತೊಂದೇನಪ್ಪ ಅಂದ್ರೆ ಲಿಂಗಾಯತರು ವಿಚಾರದಲ್ಲಿ, ಈ ಲಿಂಗಾಯತ ವೀರಶೈವರ ವಿಚಾರದಲ್ಲಿ ಅವರಲ್ಲೂ ವಿಪರೀತವಾದಂಥ ಗೊಂದಲ. ಅದೇನು ಅಂದ್ರೆ ಅವರಲ್ಲಿ ಒಂದಷ್ಟು ಜನ ಮಠಾಧೀಶರು ಅಥವಾ ರಾಜಕೀಯ ನಾಯಕರು ಹೇಳ್ತಿದ್ದಾರೆ, ನೀವು ಲಿಂಗಾಯತ ವೀರಶೈವವನ್ನು ಪ್ರತ್ಯೇಕ ಧರ್ಮ ಅಂತ ಬರ್ಸ್ಬಿಡಿ ಅಂತ ಹೇಳಿ. ಇನ್ನೊಂದಷ್ಟು ಜನ ಹೇಳ್ತಿದ್ದಾರೆ ಪ್ರತ್ಯೇಕ ಧರ್ಮ ಅಲ್ಲ, ವೀರಶೈವ ಲಿಂಗಾಯತ ಅದು ಹಿಂದೂ ಧರ್ಮಕ್ಕೆ ಬರುತ್ತೆ, ನೀವು ಹಿಂದೂ ಧರ್ಮನೇ ಅಂತ ಬರ್ಸ್ಬಿಡಿ, ಅದ್ರಲ್ಲಿ ಲಿಂಗಾಯತ ವೀರಶೈವ ಅಂತ ಬರ್ಸಿ, ಅದ್ರ ಹೊರತಾಗಿ ನೀವು ಪ್ರತ್ಯೇಕ ಧರ್ಮ ಅಂತ ಹೇಳಿ ಬರ್ಸೋದಿಕ್ಕೆ ಹೋಗಬೇಡಿ ಅಂತ ಹೇಳಿ. ಹೀಗಾಗಿ ಅಲ್ಲಿ ಲಿಂಗಾಯತ ವೀರಶೈವರು ಅವರು ಕೂಡ ಗೊಂದಲಕ್ಕೊಳಗಾಗ್ಬಿಟ್ಟಿದ್ದಾರೆ. ಅಲ್ಲೂ ಕೂಡ ಒಂದು ರೀತಿಯಲ್ಲಿ ಅವ್ರ ನಡುವೆನೇ ಒಂದು ರೀತಿ ಸಂಘರ್ಷ, ಅಥವಾ ಅಂದ್ರೆ ನಾವು ಪ್ರತ್ಯೇಕ ಧರ್ಮದವರ ಅಥವಾ ಹಿಂದೂ ಧರ್ಮಕ್ಕೆ ಸೇರಿದಂಥವರ, ಈ ರೀತಿಯಾದಂಥ ಗೊಂದಲ ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಅವರಲ್ಲಿ ಶುರುವಾಗಿ ಅವರವರಲ್ಲೇ ಗೊಂದಲ ಆಗ್ಬಿಟ್ಟಿದೆ. ಅದು ಮುಂದೆ ಏನು ಬೇಕಾದರೂ ಆಗುವಂಥ ಸಾಧ್ಯತೆ ಇದೆ ಎನ್ನುವ ಹಂತದವರೆಗೆ ಬಂದ್ಬಿಟ್ಟಿದೆ. ಇದು ಅವರಲ್ಲ ಆದಂತ ಇದು. ಮತ್ತೊಂದು ಕಡೆಯಿಂದ ಏನ್ ಮಾಡಿಬಿಟ್ಟಿದ್ದಾರೆ, ಆ ಕಾಲಂಗಳಲ್ಲಿ ಇತರೆ ಎನ್ನುವ ರೀತಿಯಲ್ಲಿದೆ. ಅದನ್ನೊಂದಷ್ಟು ಜನ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕ್ರಿಶ್ಚಿಯನ್ನು, ಮುಸ್ಲಿಮ್ಮು, ಹಿಂದೂ, ಜೈನ, ಸಿಕ್ಕು, ಬೌದ್ಧ ಇದೆಲ್ಲವನ್ನು ಕೂಡ ಮೆನ್ಷನ್ ಮಾಡಿರ್ತೀರಿ, ಜಾತಿಯನ್ನು ಕೂಡ ಮೆನ್ಷನ್ ಮಾಡಿರ್ತೀರಿ, ಅದರ ಆಚೆಗೆ ಇತರೆ ಅಂದ್ರೆ ಏನು, ಇತರೆ ಅಂತ ಯಾವ ಇದು ಇರೋದಕ್ಕೆ ಸಾಧ್ಯ? ಈ ರೀತಿಯಾಗಿಯೂ ಕೂಡ ಒಂದಷ್ಟು ಪ್ರಶ್ನೆಯನ್ನ ಮಾಡಲಾಗ್ತಾ ಇದೆ. ಒಟ್ಟಾರೆಯಾಗಿ ಈಗ ಶುರು ಮಾಡಿರುವಂತಹ ಜಾತಿ ಗಣತಿಯ ಆ ರೀತಿಯ ಸರಿಯಿಲ್ಲ ಎನ್ನುವಂತ ಆಕ್ರೋಶ ಎಲ್ಲವೂ ಕೂಡ ಹೊರ ಹಾಕಲಾಗ್ತಾ ಇದೆ. ಅದರ ಜೊತೆಗೆ ಕುರುಬ ಜಾತಿಯವರನ್ನ ಎಸ್ಟಿಗೆ ಸೇರಿಸುವಂತ ವಿಚಾರ ಒಂದು ಚರ್ಚೆಗೆ ಬಂತು. ಅದು ಕೂಡ ಮತ್ತೊಂದು ರೀತಿಯಲ್ಲಿ ಆಕ್ರೋಶಕ್ಕೆ ಕಾರಣ ಆಗ್ಬಿಟ್ಟಿದೆ. ಈಗಾಗಲೇ ಎಸ್ಟಿಯಲ್ಲಿ ಇರುವಂತ ನಾಯಕ ಸಮುದಾಯದವರು ಅವರೆಲ್ಲರೂ ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ನಮಗಿರುವಂತ ಪರ್ಸೆಂಟೇಜ್ ಕಡಿಮೆ, ಅಂತದ್ರಲ್ಲಿ ಕುರುಬರು ಇಲ್ಲಿ ಬಂದ್ಬಿಟ್ರೆ ನಾವೇನು ಮಾಡೋಣ ಎನ್ನುವ ರೀತಿಯಲ್ಲಿ ಅವರೊಂದಷ್ಟು ಪ್ರಶ್ನೆ ಎಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಜಾತಿ ಗಣತಿ ಅನ್ನೋದು ಒಂದು ರೀತಿ ಬಿಸಿ ಕೆಂಡವಾಗಿ ಮಾರ್ಪಾಟಾಗ್ಬಿಟ್ಟಿದೆ. Siddaramaiah ಹೇಳ್ತಿರೋದೇನು, ಇದು ಜಾತಿ ಗಣತಿ ಅಲ್ಲ ರೀ, ಇದು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕವಾದಂಥ ಒಂದು ಸಮೀಕ್ಷೆಯನ್ನ ಮಾಡ್ತಿದ್ದೀವಿ ಅಂತ ಹೇಳಿ. ಅಂದ್ರೆ ಅದರ ಅರ್ಥ ಜಾತಿ ಗಣತಿನೇ ಅಂತ ಅನ್ಸ್ಕೊಳ್ಳುತ್ತೆ. ಒಟ್ಟಾರೆಯಾಗಿ ಜಾತಿ ಎನ್ನುವಂಥ ವಿಚಾರಕ್ಕೆ ಕೈ ಹಾಕ್ತಾ ಇದ್ದ ಹಾಗೆ ಅದು ಯಾವ ಪಕ್ಷ ಬೇಕಾದರೂ ಆಗಿರಲಿ ಅದು ಸುಡೋದಿಕ್ಕೆ ಶುರುವಾಗ್ಬಿಡುತ್ತೆ. ಈಗ Siddaramaiah ನವರಿಗೂ ಕೂಡ ಅದು ಬಿಸಿ ಬಿಸಿ ಕೆಂಡವಾಗಿ ಸುಡ್ತಾ ಇದೆ. ಇದು ಎಲ್ಲಿವರೆಗೆ ತೆಗೆದುಕೊಂಡು ಹೋಗಿ ನಿಲ್ಲಿಸುತ್ತೆ ಅನ್ನೋದು ಗೊತ್ತಿಲ್ಲ. ಬಹುತೇಕ ಜಾತಿ ಗಣತಿಯನ್ನ ಮುಂದೂಡುವಂತ ಸಾಧ್ಯತೆ ಇದೆ. ಆ ಪ್ರಕಾರವಾಗಿ ಸೆಪ್ಟೆಂಬರ್ 22ರಂದು ಅವ್ರು ಶುರು ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು. ಆದರೆ ಅದನ್ನು ಮುಂದೂಡುವಂತ ಸಾಧ್ಯತೆ ಇದೆ. ಅಥವಾ ಬೇರೆ ಏನಾದರೂ ನಿರ್ಧಾರವನ್ನು ತೆಗೆದುಕೊಳ್ಬಹುದೇನೋ, ಅಂದ್ರೆ ಒಂದಷ್ಟು ತಪ್ಪುಗಳಿದ್ದಾವಲ್ಲ, ಆ ಎಡವಟ್ಟುಗಳನ್ನು ಸರಿ ಮಾಡ್ತೀವಿ ಅಂತ ಹೇಳಿ. ಅಂದ್ರೆ ಲಿಂಗಾಯತ ಕ್ರಿಶ್ಚಿಯನ್ನು, ಕುರುಬ ಕ್ರಿಶ್ಚಿಯನ್ ಅಂತ ಇದೆಯಲ್ಲ, ಅದನ್ನು ತೆಗೆದಾಕ್ತೀವಿ. ಈ 331 ಹೆಚ್ಚುವರಿ ಜಾತಿ ಸೇರ್ಪಡೆಗೆ ಸಂಬಂಧಪಟ್ಟಾಗಿರುವಂಥ ಗೊಂದಲಗಳನ್ನು ನಿವಾರಿಸ್ತೀವಿ, ಲಿಂಗಾಯತ ವೀರಶೈವಾಗಿರುವಂಥ ಗೊಂದಲ ನಿವಾರಿಸ್ತೀವಿ, ಈ ರೀತಿ ಮಾಡಿ ಏನೋ ನಿರ್ಧಾರವನ್ನು ತೆಗೆದುಕೊಳ್ತೀವಿ, ಜಾತಿ ಗಣತಿನ ಮಾಡೇ ಮಾಡ್ತೀವಿ ಅಂತ ಹೊರಡ್ತಾರೋ ಅಥವಾ ಇನ್ನು ಏನು ಮಾಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಇದಂತೂ ಬಹಳ ಬಿಸಿ ಬಿಸಿ ಚರ್ಚೆ ಆಗ್ತಾ ಇದೆ. ಜಾತಿ ಅನ್ನೋದೇ ಒಂದು ವಿಷ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ನಾವದೆಷ್ಟೇ ಬಾಯಿ ಬಡ್ಕೊಳ್ಳಿ, ಜಾತಿ ಮೀರಿ ಹೊರಗಡೆ ಬನ್ನಿ ಅಂತ ನಾವು ಹೇಳಿದ್ರು ಕೂಡ ಈ ಜಾತಿ ಅನ್ನೋದೇ ರಾಜಕೀಯದಿಂದ ಹಿಡಿದು ಎಲ್ಲವನ್ನು ಕೂಡ ನಿರ್ಧರಿಸುತ್ತೆ. ಹೀಗಾಗಿ ಜಾತಿ ಒಂದು ವಿಷ, ಜಾತಿ ಹಾಗೆ ಹೀಗೆ ಅಂತ ಏನೇ ಹೇಳಿದ್ರು ಕೂಡ ನಾವು ಬಾಯಿ ಬಿಡ್ಕೊಳ್ಬೇಕು ಬಿಟ್ರೆ ಪ್ರಯೋಜನ ಅಂತೂ ಆಗೋದೇ ಇಲ್ಲ. ಹಿಂದಿನಿಂದಲೂ ಕೂಡ ಒಂದು ಮಾತನ್ನು ಹೇಳ್ತಾ ಇದ್ರಲ್ಲ, ಅಂದರೆ ಒಂದು ಬಹಳ ಫೇಮಸ್ ಆಗಿರೋದು, ನೀವೆಲ್ಲರೂ ಕೂಡ ಕೇಳಿರ್ತೀರಿ. ಈ ಕೊಡಲಿ ಮರವನ್ನು ಕಡಿತಾ ಇರುತ್ತಂತೆ, ಆದರೆ ಮರಗಳೆಲ್ಲವೂ ಸೇರಿ ಕೊಡ್ಲಿಗೆ ಓಟ್ ಹಾಕ್ತಿರ್ತವಂತೆ. ಯಾವ ಕಾರಣಕ್ಕಾಗಿ ಅಂದ್ರೆ ಆ ಕೊಡ್ಲಿಲಿ ಆ ಕಾವು ಬರುತ್ತಲ್ಲ, ಕಾವು ಅಂತ ಕರಿತೀವಿ ನಾವು, ಅದು ಮರದ್ದೇ ಇದೆಯಲ್ಲ, ಅದು ನಮ್ಮ ಜಾತಿ, ನಮ್ಮನ್ನು ಕಡಿದ್ರೂ ಅಡ್ಡಿಲ್ಲ, ನಮ್ಮ ಜಾತಿಯವರಿಗೆ ನಾವು ಓಟ್ ಹಾಕ್ತೀವಿ ಅನ್ನೋ ರೀತಿಯಲ್ಲಿ. ಇದು ಮನುಷ್ಯನ ಮನಸ್ಥಿತಿ, ನಾವೇನು ಮಾಡೋಕ್ಕಾಗಲ್ಲ, ಏನೇ ಮಾಡಿದ್ರೂ ಅದು ಭಾಷಣ ಅನ್ಸ್ಕೊಳ್ಳುತ್ತೆ. ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.